ಅಪಗ ನಮ್ಮ ಗ್ರಾಮಡು ಬೋಡೆ ಮುಟ್ಟಂದನ ಬೆಳವಣಿಗೆ ಆತುಂಡು. ಇನ್ನೊಂಜಿ ಪಾಪದ ಸಂಸಾರ ಇನ್ನು ಇಂಚಿತನ ಒಂಜಿ ಘಟನೆ ನಡ್ತುಂಡು. ಅಪ್ಪ ಈ ಪಾಪದಾಗಲ ಜೀವಗು ಇನಿ ಬೆಲೆನೇ ಇಜ್ಜ? ಈತ ಸಂಘಟನೆಯಲ್ಲಿ ಇತ್ತದು, ಈತ ಮಾತ ಒಂದು ಇತ್ತದು. ನಮ್ಮ ಬಿಲ್ಲನ ಗ್ರಾಮಟು ಈ ಪಾಪದ ಇಲ್ಲ ಇಂಚಿತನ ಒಂಜಿ ಘಟನೆ ನಡ್ತೀನಿ ಇತ್ತಂದ ನಾನ ದುಂಬುಗು ನಮ್ಮ ಬದುಕುನ ಇಂಚ ಅವು ಮಾತ ಪಾಡು ಮಾಂತ ಸಂಘಟನೆ ಸಂಘಟನೆಟ್ಲ ಏರ್ನ ಬಿಲ್ಲವ ಸಂಘ, ಬಂಟರ ಸಂಘ, ಬ್ರಾಹ್ಮಣ ಸಂಘ, ಮಾತ ಒಂಜೊಂಜಿ ಸಂಘ ಜಾತಿ ತಗ್ಲ ಒಂಜೊಂಜಿ ಸಂಘಟನೆ ಉಂಡು. ಅಂಚನೆ ನಮ್ಮ ಒಂಜಿ ಗೌಡ ಸಮಾಜ, ಒಕ್ಕಲಿಗ ಗೌಡ ಪಂಡ ನಮ್ಮ ಈ ಕರ್ನಾಟಕಟೆ ಮಲ್ಲ ಒಂಜಿ ಸ್ಥಾನ ಉಂಡು ನಂಕಿನಿ. ಇನಿ ಈತ್ ದಿನ ಅಂಡ್ ತಿಂಗಳ ಒಂದು ಬತ್ತುಂಡು, ನಮ್ಮ ಗೌಡ ಸಮಾಜದ ಒಂಜಿ ಉಡುಗೆ ಈ ರೀತಿ ಆತು, ಬರ್ಬರಿ ಆತು, ಒಂಜಿ ಕೊಲೆ ಆತುಂಡು. ಅವಲ ಮುಕ್ಕಾಲ್ವಾಸಿ ಕರೆಂಚಾತು ಓಲೋಲು ದಾಣೆ ಮಾತ ಮಾತು ಇಚ್ಚಿನ ಪುರ ಆತುಂಡು. ಆಂಡ ಇನಿ ಮುಟ್ಟ ಒಂಜಿ ನಮ್ಮ ಗೌಡ ಸಮಾಜದ ಒಂಜಿ ಸಂಘಟನೆ ಇನಿ ಒಂಜಿ ಮುಟ್ಟ ಬತ್ತದ ಏರಾಂಡ ಒಂಜಿ ತೂತು ಆ ಅಗ್ಲಿಗ ಆ ನಷ್ಟ ಆಯಿನ ಕುಟುಂಬ ಒಂಜಿ ಸಮಾಧಾನ ತರಡ್ಡು ಪಾತೆರ ಪನ್ಪುನಂಚಿನ ಒಂಜಿ ಯೋಗ್ಯತೆಗ್ಲಿಗೆ ಇನಿ ದಯಪಂಡ ಮಾತೆಲ್ಲ ನಮ್ಮ ಗೌಡ್ರನಾಗ್ಲಿ ನಿಂಜಿ ಗೌಡ ಸಮಾಜದ ಮಂಡ ಇನಿ ಒಂಜಿ ಕಲೆಕ್ಷನ್ ಬೋಡಾತು ರಡ್ಡು ಒಂಜಿ ನಾಲ್ ನಾಲ್ ಐನೈದು ಸರ್ತಿ ಒಂಜಿ ಇಲ್ಲಡೆ ಬರ್ಪೇರು. ಆಂಡ ಇಂಚಿತ್ತನ ಒಂಜಿ ಸಂದರ್ಭ ಬಣ್ಣಗ ಆ ಇಲ್ಲಡೆ ಒಂಜಿ ಬತ್ತದು ದಾನ್ಲೆಜ್ಜಿ ಏರಾಂಡ ಪೂರ ನಮ್ಮ ಗ್ರಾಮತ್ತ ಮುಟ್ಟ ಮುಟ್ಟದಾಗ್ಲಿ ನೆರೆ ಕರೆತಾಗ್ಲಿ ಪೂರ ಈ ಪದಾಧಿಕಾರಿನಾಗ್ಲಿ ಒಯ್ಟ್ ಈ ಗೌಡ ಸಮಾಜ ನಮ್ಮ ಬಿಲ್ಲನ ಗ್ರಾಮ ತಾರೆ ಅಧ್ಯಕ್ಷರು ಪೂರ ನೆರೆ ಕರೆತಾಗ್ಲಿ ಮುಟ್ಟ ಮುಟ್ಟದಾಗ್ಲಿ ಪೂರ ನೆಕ್ ನೆತ್ತ ಪದಾಧಿಕಾರಿನಾಗ್ಲಿ ಉಳ್ಳೇರು. ಏರುಗಳು ಈತಿನಟ ಸಂಗತಿ ಗೊತ್ತಿಜ್ಜ? ಅಲ್ಲೇಡ ದಾಲ ನಿಗ್ಲು 10,000 ಕೊರ್ಲೆ 50,000 ದುಡ್ಡು ಬಡತತ್ತು. ಒಂಜಿ ಇಂಚಿತ್ತನ ಒಂಜಿ ನಮ್ಮ ಗೌಡ ಸಮಾಜ ಒಟ್ಟು ನಮ್ಮ ಗೌಡೇರ್ ಅನ್ಪುನ ಒಂಜಿ ಉಡುಗೆ ಈ ರೀತಿಯ ಒಂಜಿ ಕೊಲೆ ಆತು. ಮಾಮೂಲು ಕೊಲೆ ಅಂಡೆ ಅಂಕಲ ಇನ್ನು ಏರ್ಲ ಪನ್ಪುಜ ಮಾತೆರ್ನ ಇಲ್ಲ ಕೊಲೆ ಬರ್ಪುನವೇ, ಮಾತೆರ್ ಇಲ್ಲ ಸೈಪೀರು, ಅನಾರೋಗ್ಯ ಸೈಪೀರು, ಅತ್ತ ಬೇತೆ ದಾನ ರೀತಿ ಸೈಪೀರು. ಅಂಚ ಮಾತೆ ಇಲ್ಲಾಡೆ ಪೋಡು ಪನ್ಪುಜ. ಅಂಡ ಈ ರೀತಿತ ಒಂಜಿ ಆಣಗ ನಾನ ನಮ್ಮ ಈ ಗ್ರಾಮಟ್ ಈ ಹಳ್ಳಿಡ್ ಬದುಕುನ ಇಂಚ ಒಂಜೊಂಜಿ ಜೋಕುಲು ಇನಿ ಬೊಲ್ಪುಗು ಮೂಲು ಒಂಜಿ ಕಿಲೋಮೀಟರ್ ದೂರಟು ಓಲ್ಲ ಒಂಜಿ ಇಲ್ಲಿದ್ದಿ ಅಂಚಿನ ಅಲ್ಪ ಬೊಲ್ಪುಗು 6 ಗಂಟೆಗೆ 5:30 ಗಂಟೆಗೆ ಒಂಜೊಂಜಿ ಜೋಕುಲು ನಮ್ಮ ಜೋಕುಲು ನಡತು ಬರ್ಪೋ ಎಲ್ಲ ಇಂದುವೇ ರೀತಿದ ಒಂಜಿ ಪರಿಸ್ಥಿತಿ ಆಂಡ ಎಂಚಾವು. ಇನಿ ಸ್ಟೇಷನ್ಗಿಂದು ಪೋನಾಗ ಇನಿ ಈತ್ ಮಲ್ಲ ಸಮಾಜ ನಮ್ಮ ಒಟ್ಟುಗು ನಮ್ಮ ಗೌಡ ಸಮಾಜ ಇತ್ತದು. ಇನಿ ಮೂಜು ಸರ್ತಿ ಪೋತು ಒಂಜಿ ಸ್ಟೇಷನ್ ಕಂಪ್ಲೇಂಟ್ ಕೊರ್ನಾಗ ಕಂಪ್ಲೇಂಟ್ ದೇತೊಂಜೀರು. ಲಾಸ್ಟ್ಗೆ ಏರ ಒರಿ ಮೂಜೆನೆ ತಾಯಿ ನಮ್ಮ ಜಾತಿ ತಾಯಿ ಎತ್ತು ಮೂಜೆನೆ ತಾಯಿ ಬತ್ತದ ಲೆತೊಂದು ಪೋತು ಬಲೆ ದಾಯಿ ಕಂಪ್ಲೇಂಟ್ ದೆಪ್ಪುಜೇರು ಹುಕ್ಕ ಕೇಣ್ಕ ಪಂಡತ್ತು ಕಂಪ್ಲೇಂಟ್ ಗೊತ್ತು ನಾ. ಅಪಗ ನಮ್ಮ ಗ್ರಾಮಡು ಬೋಡೆ ಮುಟ್ಟಂದನ ಬೆಳವಣಿಗೆ ಆತುಂಡು. ಇನ್ನೊಂಜಿ ಪಾಪದ ಸಂಸಾರ ಇನ್ನು ಇಂಚಿತನ ಒಂಜಿ ಘಟನೆ ನಡ್ತುಂಡು. ಅಪ್ಪ ಈ ಪಾಪದಾಗಲ ಜೀವಗು ಇನಿ ಬೆಲೆನೇ ಇಜ್ಜ? ಈತ ಸಂಘಟನೆಯಲ್ಲಿ ಇತ್ತದು, ಈತ ಮಾತ ಒಂದು ಇತ್ತದು. ನಮ್ಮ ಬಿಲ್ಲನ ಗ್ರಾಮಟು ಈ ಪಾಪದ ಇಲ್ಲ ಇಂಚಿತನ ಒಂಜಿ ಘಟನೆ ನಡ್ತೀನಿ ಇತ್ತಂದ ನಾನು ದುಂಬುಗು ನಮ್ಮ ಬದುಕುನ ಇಂಚ ಅವು ಮಾತ ಪಾಡು ಮಾಂತ ಸಂಘಟನೆ ಸಂಘಟನೆಟ್ಲ ಏರ್ನ ಬಿಲ್ಲವ ಸಂಘ, ಬಂಟರ ಸಂಘ, ಬ್ರಾಹ್ಮಣ ಸಂಘ, ಮಾತ ಒಂಜೊಂಜಿ ಸಂಘ ಜಾತಿ ತಗ್ಲ ಒಂಜೊಂಜಿ ಸಂಘಟನೆ ಉಂಡು. ಅಂಚನೆ ನಮ್ಮ ಒಂಜಿ ಗೌಡ ಸಮಾಜ ಒಕ್ಕಲಿಗ ಗೌಡ ಪಂಡ ನಮ್ಮ ಈ ಕರ್ನಾಟಕಟೆ ಮಲ್ಲ ಒಂಜಿ ಸ್ಥಾನ ಉಂಡು ನಂಕಿನಿ. ಇನಿ ಈತ್ ದಿನ ಅಂಡ್ ತಿಂಗಳ ಒಂದು ಬತ್ತುಂಡು ನಮ್ಮ ಗೌಡ ಸಮಾಜದ ಒಂಜಿ ಹುಡುಗೆ ಈ ರೀತಿ ಆತು ಬರ್ಬರಿ ಆತು ಒಂಜಿ ಕೊಲೆ ಆತುಂಡು. ಅವಲ ಮುಕ್ಕಾಲ್ವಾಸಿ ಕರೆಂಚಾತು ಓಲೋಲು ದಾಣೆ ಮಾತ ಮಲ್ತದ ಇಚ್ಚಿನ ಪುರ ಆತುಂಡು. ಆಂಡ ಇನಿ ಮುಟ್ಟ ಒಂಜಿ ನಮ್ಮ ಗೌಡ ಸಮಾಜದ ಒಂಜಿ ಸಂಘಟನೆ ಇನಿ ಒಂಜಿ ಮುಟ್ಟ ಬತ್ತದ ಏರಾಂಡ ಒಂಜಿ ತೂತು ಆ ಅಗ್ಲಿಗ ಆ ನಷ್ಟ ಆಯಿನ ಕುಟುಂಬ ಒಂಜಿ ಸಮಾಧಾನ ತರಡ್ಡು ಪಾತೆರ ಪನ್ಪುನಂಚಿನ ಒಂಜಿ ಯೋಗ್ಯತೆಗ್ಲಿಗೆ ಇನಿ ದಯಪಂಡ ಮಾತೆಲ್ಲ ನಮ್ಮ ಗೌಡ್ರನಾಗ್ಲಿ ನಿಂಜಿ ಗೌಡ ಸಮಾಜದ ಮಂಡ ಇನಿ ಒಂಜಿ ಕಲೆಕ್ಷನ್ ಬೋಡಾತು ರಡ್ಡು ಒಂಜಿ ನಾಲ್ ನಾಲ್ ಐನೈದು ಸರ್ತಿ ಒಂಜಿ ಇಲ್ಲಡೆ ಬರ್ಪೇರು. ಆಂಡ ಇಂಚಿತ್ತನ ಒಂಜಿ ಸಂದರ್ಭ ಬಣ್ಣಗ ಆ ಇಲ್ಲಡೆ ಒಂಜಿ ಬತ್ತದು ದಾನ್ಲೆಜ್ಜಿ ಏರಾಂಡ ಪೂರ ನಮ್ಮ ಗ್ರಾಮತ್ತ ಮುಟ್ಟ ಮುಟ್ಟದಾಗ್ಲಿ ನೆರೆ ಕರೆತಾಗ್ಲಿ ಪೂರ ಈ ಪದಾಧಿಕಾರಿನಾಗ್ಲಿ ಒಯ್ಟ್ ಈ ಗೌಡ ಸಮಾಜ ನಮ್ಮ ಬಿಲ್ಲನ ಗ್ರಾಮ ತಾರೆ ಅಧ್ಯಕ್ಷರು ಪೂರ ನೆರೆ ಕರೆತಾಗ್ಲಿ ಮುಟ್ಟ ಮುಟ್ಟದಾಗ್ಲಿ ಪೂರ ನೆಕ್ ನೆತ್ತ ಪದಾಧಿಕಾರಿನಾಗ್ಲಿ ಉಳ್ಳೇರು. ಏರುಗಳು ಈತಿನಟ ಸಂಗತಿ ಗೊತ್ತಿಜ್ಜ ಅಲ್ಲೇಡ ದಾಲ ನಿಗ್ಲು 10,000 ಕೊರ್ಲೆ 50,000 ದುಡ್ಡು ಬಡತತ್ತು ಒಂಜಿ ಇಂಚಿತ್ತನ ಒಂಜಿ ನಮ್ಮ ಗೌಡ ಸಮಾಜ ಒಟ್ಟು ನಮ್ಮ ಗೌಡೇರ್ ಅನ್ಪುನ ಒಂಜಿ ಹುಡುಗೆ ಈ ರೀತಿಯ ಒಂಜಿ ಕೊಲೆ ಆಗ್ತದೆ. ಮಾಮೂಲು ಕೊಲೆ ಅಂಡೆ ಅಂಕಲ ಇನ್ನು ಏರ್ಲ ಪನ್ಪುಜ ಮಾತೆರ್ನ ಇಲ್ಲ ಕೊಲೆ ಬರ್ಪುನವೇ ಮಾತೆರ್ ಇಲ್ಲ ಸೈಪೇರು ಅನಾರೋಗ್ಯ ಸೈಪೇರು ಅತ್ತ ಬೇತೆ ದಾನ ರೀತಿ ಸೈಪೇರು ಅಂಚ ಮಾತೆ ಇಲ್ಲಾಡೆ ಪೋಡು ಪನ್ಪುಜ. ಅಂಡ ಈ ರೀತಿತ ಒಂಜಿ ಆಣಗ ನಾನ ನಮ್ಮ ಈ ಗ್ರಾಮಟ್ ಈ ಹಳ್ಳಿ ಬದುಕುನ ಇಂಚ ಒಂಜೊಂಜಿ ಜೋಕುಲು ಇನಿ ಬೊಲ್ಪುಗು ಮೂಲು ಒಂಜಿ ಕಿಲೋಮೀಟರ್ ದೂರಟು ಓಲ್ಲ ಒಂಜಿ ಇಲ್ಲಿದ್ದಿ ಅಂಚಿನ ಅಲ್ಪ ಬೊಲ್ಪುಗು 6 ಗಂಟೆಗೆ 5:30 ಗಂಟೆಗೆ ಒಂಜೊಂಜಿ ಜೋಕುಲು ನಮ್ಮ ಜೋಕುಲು ನಡತು ಬರ್ಪೋ ಎಲ್ಲ ಇಂದುವೇ ರೀತಿದ ಒಂಜಿ ಪರಿಸ್ಥಿತಿ ಆಂಡ ಎಂಚಾವು. ಇನಿ ಸ್ಟೇಷನ್ಗೆ ಪೋನಾಗ ಇನಿ ಈತ್ ಮಲ್ಲ ಸಮಾಜ ನಮ್ಮ ಒಟ್ಟುಗು ನಮ್ಮ ಗೌಡ ಸಮಾಜ ಇತ್ತದು. ಇನಿ ಮೂಜು ಸರ್ತಿ ಪೋತು ಒಂಜಿ ಸ್ಟೇಷನ್ ಕಂಪ್ಲೇಂಟ್ ಕೊರ್ನಾಗ ಕಂಪ್ಲೇಂಟ್ ದೇತೊಂಜೀರು ಲಾಸ್ಟ್ಗೆ ಏರ ಒರಿ ಮೂಜೆನೆ ತಾಯಿ ನಮ್ಮ ಜಾತಿ ತಾಯಿ ಎತ್ತು ಮೂಜೆನೆ ತಾಯಿ ಬತ್ತದ ಲೆತೊಂದು ಪೋತು ಬಲೆ ದಾಯಿ ಕಂಪ್ಲೇಂಟ್ ದೆಪ್ಪುಜೇರು ಹುಕ್ಕ ಕೇಣ್ಕ ಪಂಡತ್ತು ಕಂಪ್ಲೇಂಟ್ ಗೊತ್ತು.